ನೀವು ಸೋಲಾರ್ ಪವರ್ ಪ್ಲಾಂಟ್ಗಳನ್ನು ನೋಡಿದ್ದೀರಿ, ಆದರೆ concentrated solar power plant ಬಗ್ಗೆ ಗೊತ್ತಾ? ಬನ್ನಿ, ಇವತ್ತು ಕಾನ್ಸಂಟ್ರೇಟೆಡ್ ಸೋಲಾರ್ ಪವರ್ ಪ್ಲಾಂಟ್ ಬಗ್ಗೆ ತಿಳಿದುಕೊಳ್ಳೋಣ. Welcome to our Kannada Master channel. ಇಲ್ಲಿವರೆಗೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Concentrated solar power plant C S P ದೊಡ್ಡ ಪ್ರಮಾಣದ ವಿದ್ಯುತ್ ಉತ್ಪಾದನೆಗೆ ವಿನ್ಯಾಸಗೊಳಿಸಿದ ಹೊಸ ಪ್ರಕಾರದ ಸೌರಶಕ್ತಿ ಅನ್ವಯವಾಗಿದೆ. ಇದನ್ನು ಶಾರ್ಟ್ ಫಾರ್ಮ್ನಲ್ಲಿ ಸಿಎಸ್ಪಿ ಕೂಡ ಅಂತ ಕರೀತಾರೆ. ಸಿಎಸ್ಪಿಯು ಸೂರ್ಯನ ಶಕ್ತಿಯನ್ನು ಸಂಗ್ರಹಿಸಿ ಅದನ್ನು ವಿದ್ಯುತ್ ಉತ್ಪಾದನೆಗೆ ಬಳಸುವ ಒಂದು ಆಧುನಿಕ ತಂತ್ರಜ್ಞಾನವಾಗಿದೆ. ಈ ತಂತ್ರಜ್ಞಾನದಲ್ಲಿ ಸೂರ್ಯನ ಬೆಳಕನ್ನು ದೊಡ್ಡ ಕನ್ನಡಿಗಳ ಸಹಾಯದಿಂದ ಒಂದು ಬಿಂದುವಿನ ಮೇಲೆ ಕೇಂದ್ರೀಕರಿಸಲಾಗುತ್ತದೆ. ಇದರಿಂದ ತೀವ್ರತೆಯಾದ ಉಷ್ಣತೆ ಉತ್ಪತ್ತಿಯಾಗಿ ಸುಮಾರು ಐನೂರರಿಂದ ಆರುನೂರು ಡಿಗ್ರಿ ಸೆಲ್ಸಿಯಸ್ ವರೆಗೆ ಟೆಂಪರೇಚರ್ ರೈಸ್ ಆಗುತ್ತೆ. ಇಲ್ಲಿ ಮೋಲ್ಟನ್ ಸಾಲ್ಟ್ ಅನ್ನು ಯೂಸ್ ಮಾಡ್ತಾರೆ. ಈ ಉಷ್ಣತೆಯನ್ನು ಬಳಸಿಕೊಂಡು ಮೋಲ್ಟನ್ ಸಾಲ್ಟ್ ಅನ್ನು ಬಿಸಿ ಮಾಡಿ ಮೋಲ್ಟನ್ ಸಾಲ್ಟ್ ಅನ್ನು ಸುಮಾರು ಐನೂರರಿಂದ ಆರ್ನೂರು ಡಿಗ್ರಿ ಸೆಲ್ಸಿಯಸ್ಗೆ ಬಿಸಿ ಮಾಡಲಾಗುತ್ತೆ. ಇದರಿಂದ ಸ್ಟೀಮ್ ಜನರೇಟ್ ಮಾಡ್ತಾರೆ ಹಾಗೂ ಸ್ಟೀಮ್ ಯೂಸ್ ಮಾಡಿ ಟರ್ಬೈನ್ಗಳನ್ನು ತಿರುಗಿಸಲು ಬಳಸಲಾಗುತ್ತೆ. ಟರ್ಬೈನ್ಗಳು ವಿದ್ಯುತ್ ಜನರೇಟರ್ಗಳನ್ನು ಚಲಿಸುವಂತೆ ಮಾಡುತ್ತೆ ಮತ್ತು ಅಂತಿಮವಾಗಿ ವಿದ್ಯುತ್ ಉತ್ಪಾದನೆಯಾಗುತ್ತೆ. ಇದನ್ನು ಒಂದು ರೀತಿಯಲ್ಲಿ ಸೋಲಾರ್ thermal power plant ಅಂತಲೂ ಕರೆಯಬಹುದು. ಈ ಸಾಂದ್ರ ಸೌರಶಕ್ತಿಯು ಪರಿಸರ ಸ್ನೇಹಿ ಮತ್ತು ರಿನ್ಯೂಯಬಲ್ ಶಕ್ತಿಯ ಮೂಲವಾಗಿದೆ. ಇದು ಹಸಿರು ಮನೆ ಅನಿಲಗಳ ಹೊರಸೂಸುವಿಕೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ಹವಾಮಾನ ಬದಲಾವಣೆಯನ್ನು ತಡೆಯಲು ಸಹಾಯ ಮಾಡುತ್ತದೆ. ಈ ತಂತ್ರಜ್ಞಾನವು ದೊಡ್ಡ ಪ್ರಮಾಣದ ವಿದ್ಯುತ್ ಉತ್ಪಾದಿಸುವ ಸಾಮರ್ಥ್ಯವನ್ನು ಹೊಂದಿದೆ ಮತ್ತು ದೇಶದ ಅಗತ್ಯಗಳನ್ನು ಪೂರೈಸಲು ಸಹಾಯ ಮಾಡುತ್ತದೆ. ಸಾಂದ್ರ ಸೌರಶಕ್ತಿಯು ಇನ್ನು ಹೊಸ ತಂತ್ರಜ್ಞಾನವಾಗಿದ್ದು hi-tech technology ಅಗತ್ಯವಿದೆ ಹಾಗೂ ಇದು ತುಂಬಾ ಕಾಸ್ಟ್ಲಿ ಆಗಿದೆ. ಯಾಕೆಂದರೆ ಸಿಎಸ್ಪಿ ವ್ಯವಸ್ಥೆಗಳು ಹೈ ಪ್ರೆಸಿಷನ್ ಹೆಲಿಯೋಸ್ಟಾಟ್ಗಳನ್ನ ಸೌರಶಕ್ತಿ ಸಂಗ್ರಹಗಳಾಗಿ ಬಳಸಲಾಗುತ್ತದೆ. ಈ ಹೆಲಿಯೋಸ್ಟಾಟ್ಗಳು ನಿಜವಾದ ಸಮಯದಲ್ಲಿ ಸೂರ್ಯನನ್ನು ಅನುಸರಿಸಿ ಸೂರ್ಯನ ಕಿರಣಗಳನ್ನು ಪರ್ಫೆಕ್ಟ್ ಆಗಿ ಕೇಂದ್ರ ರಿಸೀವರ್ಗೆ ಪ್ರತಿಫಲಿಸುತ್ತದೆ. ಆದಾಗ್ಯೂ ತಂತ್ರಜ್ಞಾನದ ಪ್ರಗತಿಯೊಂದಿಗೆ ಮತ್ತು ವೆಚ್ಚದಲ್ಲಿನ ಇಳಿಕೆಯೊಂದಿಗೆ ಹಾಗೂ ಗವರ್ಮೆಂಟ್ನ ಸಹಕಾರದೊಂದಿಗೆ ಸಿಎಸ್ಪಿ ಸೌರಶಕ್ತಿಯು ಭವಿಷ್ಯದಲ್ಲಿ ಪ್ರಮುಖ ಶಕ್ತಿ ಮೂಲವಾಗಬಹುದು. ಸಿಎಸ್ಪಿ ಭಾರತದಂತಹ ಸೂರ್ಯನ ಬೆಳಕು ಹೇರಳವಾಗಿರುವ ದೇಶಗಳಿಗೆ ಅತ್ಯುತ್ತಮ ಆಯ್ಕೆಯಾಗಿದೆ. ಈ ತಂತ್ರಜ್ಞಾನವನ್ನು ವ್ಯಾಪಕವಾಗಿ ಅಳವಡಿಸಿಕೊಳ್ಳುವುದರಿಂದ ದೇಶದ ಶಕ್ತಿ ಸ್ವಾವಲಂಬನೆ ಮತ್ತು ಪರಿಸರ ಸಂರಕ್ಷಣೆಗೆ ಉತ್ತಮ ಕೊಡುಗೆ ನೀಡಬಹುದು.